ನೆನಪಿನಲ್ಲಿ ಈ ಒಂದು ಕಾರ್ಯಕ್ರಮ, ಈ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ, ಇದು ನೆನಪಿನಲ್ಲಿ ಉಳಿಯುವಂತ ಒಂದು ಕಾರ್ಯಕ್ರಮ.
ಜೊತೆಯಾಗಿ ನಿಲ್ಲೋಣ. ಅವರ ಆತ್ಮಕ್ಕೆ ಸಾಕ್ಷಿ ಶಾಂತಿ ಸಿಗ್ಲಿ, ದೈವ ಅವರಿಗೆ ಒಳ್ಳೇದ್ ಮಾಡ್ಲಿ ಅನ್ನೋದನ್ನ ಕೇಳ್ಕೊಳ್ಳೋಣ.
ಮುಖಂಡರಿಗೂ ಮಾಲಾರ್ಪಣೆ ಮಾಡಿ ಶಾಲು ಹೊದಿಸಿ ಗೌರವಿಸ್ಬೇಕಂತ ಕೇಳ್ಕೊಳ್ತೀನಿ. ಅನಿವಾರ್ಯತೆ ಈ ಕಾರ್ಯಕ್ರಮ. ನಾವು ಸಂತೋಷ್ ಬೆಳ್ಳೂಟಿ ಅವರು ಸುಮಾರು ಹತ್ತು ವರ್ಷಗಳಿಂದ ಈ ರೀತಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮಾಡೋಣ, ನಮ್ಮ ಮಕ್ಕಳಿಗೆ ಗೌರವ.
ಪ್ರಾಮಾಣಿಕ ಪ್ರಯತ್ನ ಮಾಡಿದಂತ ಬೆಳ್ಳೂಟಿ ಸಂತೋಷ್ ರವರ ಕುಟುಂಬಕ್ಕೆ ನಾವೆಲ್ಲರೂ ಕೂಡ ಆಸರೆಯಾಗಿರೋಣ ಅಂತ ಹೇಳ್ತಾ ಮತ್ತೊಮ್ಮೆ.
ನೆಕ್ಸ್ಟ್ ಮುನ್ನೂರ ಇಪ್ಪತ್ತರಿಂದ ಮುನ್ನೂರ ನಲವತ್ತು ಮಾಡಿದ್ವಿ. ಮಾಡಿ ಸತತವಾಗಿ ನಾವು ಮಾಡಿಕೊಂಡು ಎಸ್ ಎಲ್ ಸಿಲಿ ಅತ್ಯುತ್ತಮ ಅಂಕ ಗಳಿಸಿದಂಥವ್ರು ಮತ್ತೆ ಪಿ ಯು ಸಿಲಿ ಅಂಕ ಗಳಿಸಿದಂಥ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವನ ಸಲ್ಲಿಸಿ ಅವರ ಭವಿಷ್ಯಕ್ಕೆ ಒಂದಷ್ಟು ಮಾರ್ಗದರ್ಶನ ಕೊಡುವಂತ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ವಿ. ಆದ್ರೆ ನಮ್ಮ ದುರದೃಷ್ಟ, ಸಂತೋಷ್ ಬೆಳ್ಳೂಟಿ ಅವರು ನಮ್ಮನ್ನ ಕಳೆದ ವರ್ಷ ನಮ್ಮನ್ನೆಲ್ಲ ಬಿಟ್ಟು ಬಾರದ ಊರಿಗೆ ಹೊರಟುಬಿಟ್ರು. ಬಹಳಷ್ಟು ನೋವಾಗ್ತದೆ, ದುಃಖ ಆಗ್ತದೆ. ಸಂತೋಷ್ ಅಂದ್ರೆ ಸಂತೋಷ, ಯಾವಾಗ್ಲೂ ನಗಿಸ್ತಾ ಇದ್ದ.
ನಗಿದು ನಗಿಸ್ತಾ ಇದ್ದ, ನಕ್ಕು ನಗಲು ನಲಿಸ್ತಾ ಇದ್ದ. ಪ್ರತಿಯೊಬ್ಬರಲ್ಲೂ ಸಹ ಸಂತೋಷ ಮೂಡಿಸಂತದ್ದೇ ಅವನ ಕೆಲಸ ಆಗಿತ್ತು. ಅವನ ಹತ್ತು ನಿಮಿಷ ಇದ್ರೆ ನಾವೆಲ್ಲ ನೋವು ಮರ್ತೋಗ್ತಾ ಇದ್ವಿ. ಅಷ್ಟು ಸಂತೋಷನ ಅಲ್ಲಿ ಸೃಷ್ಟಿ ಮಾಡ್ತಾ ಇದ್ದ. ಪ್ರತಿಯೊಬ್ಬ ಮನುಷ್ಯನು ಸಹ ಹಾಸ್ಯ ಮಾಡೋದ್ರ ಮೂಲಕ ನಗಿಸಿ ಸಂತೋಷವಾಗಿ ಆ ಒಂದು ವಾತಾವರಣ ಸೃಷ್ಟಿ ಮಾಡ್ತಾ ಇದ್ದ. ಸಂತೋಷನ ಗುಣ ಏನಪ್ಪಾ ಅಂದ್ರೆ, ಯಾರು ಬಡವರು ನೋಡ್ತೀವಿ, ಯಾರು ಒಂದು ಆರ್ಥಿಕವಾದಂತ ಶಕ್ತಿ ಇರೋದಿಲ್ಲ, ಇಲ್ಲ ಅವ್ರಿಗೆ ಎಲ್ಲೋ ಒಂದ್ ಕಡೆ ಸಮಸ್ಯೆ ಇದೆ ಅಂದ್ರೆ ಅಲ್ಲಿ ಫಸ್ಟ್ ಸಂತೋಷ್ ಕಾಣಿಸ್ಕೊಳ್ತಾ ಇದ್ದ, ಅವ್ರಿಗೆ ಸಹಾಯ ಮಾಡ್ತಾ ಇದ್ದ. ಮತ್ತೆ ಊರಿನ ಬಗ್ಗೆ ವಿಶೇಷವಾದ ಕಾಳಜಿ, ಊರಿನಲ್ಲಿ ಒಂದು ದೊಡ್ಡ ಕಲ್ಯಾಣಿನ ನಿರ್ಮಾಣ ಮಾಡಿ ಆ ನೀ ಕಲ್ಯಾಣಿ ನೀರು ತುಂಬಿ ಕೆರೆಗೆ ಹೋಗುವಂತ ಸಂಪರ್ಕ ಕಾಲುವೆ ನಿರ್ಮಾಣ ಮಾಡಿ, ಮತ್ತೆ ಕೆರೆಯಲ್ಲಿ ಹೂಳೆತ್ತಿ ಕಟ್ಟೆನ ನಿರ್ಮಾಣ ಮಾಡಿ, ಕೆರೆ ಮಧ್ಯದಲ್ಲಿ ಒಂದು ಉದ್ಯಾನವನನ ಸೃಷ್ಟಿ ಮಾಡಿ ಈಗ ಸಾವಿರಾರು ಸಂಖ್ಯೆಯಲ್ಲಿ ಹಕ್ಕಿಗಳಲ್ಲಿ ವಾಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರಂತ ಒಬ್ಬ ಪುಣ್ಯಾತ್ಮ ಸಂತೋಷ್ ಬೆಳ್ಳೂಟಿ. ಅವನು ಯಾಕಂದ್ರೆ ನಾವು ಜೀವನ ಮಾಡ್ತೀವಿ, ನಮಗೋಸ್ಕರ ನಾವು ಜೀವನ ಮಾಡ್ತೀವಿ, ಅದೇ ಪರರಿಗಾಗಿ ಪ್ರಕೃತಿಗಾಗಿ ಜೀವನ ಮಾಡಿದಂತ ಮನುಷ್ಯ, ನಾನ್ ಕಂಡಂತ ಪ್ರಾಮಾಣಿಕವಾಗಿ ವಾಸ್ತವಿಕವಾಗಿ ಜೀವನ ಮಾಡಿದಂತ ಮನುಷ್ಯ ಸಂತೋಷ್ ಬೆಳ್ಳೂಟಿ. ಬಹಳ ಸರಳವಾಗಿ ಕಡಿಮೆ ಅವಧಿಲಿದ್ರೂ ಸಹ ನಾವು ಪುರಾಣಗಳಲ್ಲಿ ಓದ್ತಾ ಇದ್ವಿ. ಈ ವರ್ಷ ಇಲ್ಲ, ಆದರೂ ಸಹ ನಿಮ್ಮ ಭವಿಷ್ಯಕ್ಕೆ, ನಿಮ್ಮ ಬೆಳವಣಿಗೆಗೆ ನಾವು ಸದಾ ಸಹಕಾರಿಯಾಗಿ ನಿಂತು ನಿಮ್ಮ ಭವಿಷ್ಯಕ್ಕೆ ಮೊದಲ ಪ್ರಯತ್ನ ನಿಮ್ಮಗಳದೇ ಆಗಿರ್ಬೇಕು. ನೀವು ಎಷ್ಟು ಓದ್ತೀರಿ, ಎಷ್ಟು ಕೆಲಸ ಮಾಡ್ತೀರಿ, ಎಷ್ಟು ಆಲೋಚನೆ ಮಾಡ್ತೀರಿ, ಎಷ್ಟು ಗಟ್ಟಿಯಾಗಿ ನಿಮ್ಮ ಬಗ್ಗೆ ನಿಮ್ಗೆ ಆತ್ಮವಿಶ್ವಾಸ ಇದ್ರೆ ನೀವು ಅಷ್ಟು ಯಶಸ್ಸು ಕಾಣ್ತೀರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಕಿವಿ ಮಾತು ಹೇಳ್ತಾ ಇದ್ದೀನಿ. ಎಲ್ಲ ವಿದ್ಯಾರ್ಥಿಗಳು ಸಹ ಬಹಳ ವಿಶೇಷ ವಿಶಿಷ್ಟ, ನೀವೆಲ್ಲರೂ ಇಲ್ಲಿ ನಮಗೆ ದೇಶದ ದೊಡ್ಡ ಆಸ್ತಿ. ಹಾಗಾಗಿ ನೀವೆಲ್ಲರೂ ಸಹ ದೊಡ್ಡ ನಕ್ಷತ್ರಗಳಾಗಿ ದೇಶಕ್ಕೆ ಒಂದು ಕೊಡುಗೆಯಾಗಿ ಭವಿಷ್ಯಕ್ಕೆ ಶಿಡ್ಲಘಟ್ಟದ ಭವಿಷ್ಯನ ನಿರ್ಮಾಣ ಮಾಡುವಂತ ನಿಟ್ಟಿನಲ್ಲಿ ನೀವೆಲ್ಲರೂ ಸದೃಢ ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಶುಭಾಶಯಗಳನ್ನ ತಿಳಿಸಿ.
ಎಲ್ಲ ವ್ಯಕ್ತಿಗಳ ಜೊತೆ ಅವರವರ ಇದಕ್ಕೆ ತಕ್ಕ ರೀತಿಯಲ್ಲಿ ಅವರು ಇರ್ತಿದ್ರು. ಅದೇನೋ ಅವ್ರು ಹೇಳ್ತಿದ್ರಲ್ಲ, ಅವ್ರು ಇದ್ದ ಕಡೆ ಯಾವತ್ತೂ ಕೂಡ ಅದು ಒಂದು ನೀರಸವಾದ ಪ್ರತಿಕ್ರಿಯೆನೇ ಇಲ್ಲ. ಅಂದ್ರೆ ಸಂತೋಷವಾಗಿ ಯಾರೇ ಇರ್ಲಿ ಅವರೊಂದು ಮಾತಾಡೋ ರೀತಿಯಲ್ಲಿ ಅವರು ಎಲ್ಲರನ್ನೂ ಕೂಡ ಖುಷಿ ಪಡಿಸುವಂತ ಮಾತಾಡುವಂತ ಒಂದು ಕಲೆ ಇತ್ತು ಅವರಿಗೆ. ಬಹುಶಃ ನನಗೆ ವೈಯಕ್ತಿಕವಾಗಿ ನಾನು ಸುಮಾರು ಸತಿ ಅನ್ಕೊಂಡಿದ್ದೀನಿ, ಅವರು ಒಂದು ಹಿತೈಷಿಯಾಗಿ ಸ್ನೇಹಿತರೆಲ್ಲ ಬಹುಶಃ ನನ್ನ ಒಂದು ಜೀವನದ ನನ್ನ ಜೀವನ ಇರೋವರೆಗೂ, ಯಾಕಂದ್ರೆ ಅಷ್ಟು ಆತ್ಮೀಯ ಒಂದು ಸ್ನೇಹಿತರಾಗಿದ್ರು ಅವರು. ಜೊತೆಗೆ ಏನಂದ್ರೆ, ಏನು ಪುಟ್ಟಾಂಜನಪ್ಪನವ್ರಿಗೆ ಏನು ಹೇಳ್ತಿದ್ರು ಕೆಲಸಗಳು, ಬಹುಶಃ ಒಂದೊಂದಾಗಿ ಅವರು ಇವತ್ತು ವೆಂಕಟೇಶ್ ಅವರು ಇರ್ಬೋದು, ಅದು ಗ್ರಾಮದ ಎಲ್ಲಾ ಮುಖಂಡರ ಅವರ ಸಹಕಾರ ತಗೊಂಡು ಅವ್ರ ಸ್ಪೀಡ್ ಏನಿತ್ತು, ಬಹುಶಃ ನಾನು ಯಾವಾಗ ಹೇಳ್ತಿದ್ದೆ ನಮ್ಮ ಕೈಯಲ್ಲಿ ಆಗಲ್ಲ.
ಸಮಾಜದಲ್ಲಿ ತುಂಬ ಜನ ಇರ್ತಾರೆ, ಆದರೆ ಅವ್ರ ಗುಣಗಳನ್ನು ಗುರುತಿಸಿ ಪ್ರಶಂಸೋದು ಮತ್ತೆ ಮೆಚ್ಚಿಸುವಂಥ ಕಾರ್ಯಕ್ರಮಗಳು ಆಗಬೇಕು. ಆಗಲೇ ಗೊತ್ತಾಗೋದು ನಮ್ಮಲ್ಲಿ ಕೂಡ ಇಂಥ ನಾಯಕರು ಇರ್ತಾರೆ ಅಂತ. ಅಂತ ಕೆಲಸನ ಪುಟ್ಟಣ್ಣ ಅವ್ರು ಮಾಡ್ತಿದ್ದಾರೆ. ಅವರಿಬ್ಬರು ಬಾಲ್ಯ ಸ್ನೇಹಿತರು, ಒಂದೇ ಕಡೆ ಓದ್ಕೊಂಡು ಹೀಗೆ ಇಲ್ಲ ಜೀವನ, ನಮ್ಮಿಂದ ಏನಾದರೂ ಸಮಾಜಕ್ಕೆ ಸಮಾಜ ಕೆಲಸಗಳಾಗಬೇಕು, ಏನಾದರೂ ಕೊಡುಗೆ ನೀಡಬೇಕು ಅಂತ ಕಳೆದ ಹತ್ತು ವರ್ಷಗಳಿಂದ ಈ ಭಾಗದಲ್ಲಿ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬರ್ತಿರ್ತಕ್ಕಂಥಿರ್ತಾರೆ. ಅದರಲ್ಲಿ ಈ ಹೆಲ್ತ್ ಕ್ಯಾಂಪ್ಸು ಮತ್ತು ಈ ಪ್ರತಿಭಾ ಪುರಸ್ಕಾರಗಳು, ದೇವಸ್ಥಾನದ ಜೀರ್ಣೋದ್ಧಾರಗಳ ಕಾರ್ಯಕ್ರಮಗಳನ್ನ ನೀವು ನೋಡೇ ಇರ್ತೀರ ಸುಮಾರು ಹತ್ತು ವರ್ಷಗಳಿಂದ. ನಮ್ಮೂರಲ್ಲಂತೂ ನಮ್ಮ ಮನೆಯವ್ರು ಮಾಡಿರೋಂಥ ಕೆಲಸಗಳು ಎಲ್ಲರ ಬಾಯಲ್ಲೂ ಗುಣಗಾನ. ಆದರೆ ದೇವರು ಒಂದು ಅವಕಾಶ ಕೊಡಬೇಕಿತ್ತು, ಇನ್ನು ಉನ್ನತ ಮಟ್ಟಕ್ಕೆ ಹೋಗ್ತಿತ್ತು. ನಮ್ಮೂರು ಪಂಚಾಯಿತಿ, ನಮ್ಮೂರು ಗ್ರಾಮ, ತಾಲೂಕಲ್ಲೇ ಒಂದು ಮಾದರಿ ಗ್ರಾಮ ಆಗ್ತಿತ್ತು. ದುರಾದೃಷ್ಟವಶ ಅವ್ರನ್ನ ಕಳ್ಕೊಂಡು ನಾವು ವರ್ಷ ಹದಿನೈದು ತಿಂಗಳಾಗೋಯ್ತು. ಆ ನೋವು ನಮ್ಮನ್ನು ನಿರಂತರವಾಗಿ ಕಾಡ್ತಾ ಇರುತ್ತೆ. ಇಲ್ಲಿ ಬಂದಿರ್ತಕ್ಕಂಥ ಈ ಸಾಲಿನ ಹತ್ತನೇ ತರಗತಿಯಲ್ಲಿ ಅತ್ಯುತ್ತಮ ಅಂಕ ಗಳಿಸಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ, ನಿಮ್ಮ ಭವಿಷ್ಯ ಉತ್ತಮವಾಗಿರಲಿ ಅಂತ ಕೇಳ್ಕೊಂತ ನಾನು ಎರಡು ಮಾತು.
ಅಲ್ಲಿ ಅವನು ಸಂತೋಷ ಪರಿಚಯ. ಆದ್ರೆ ಅವನು ಬೆಂಗಳೂರಿಗೆ ಸೀಮಿತವಾಗ್ದಿರ ತನ್ನ ಊರಿಗೆ ಏನಾದ್ರೂ ಮಾಡಬೇಕು ಅಂತ ಹೇಳಿ ಇವತ್ತು ಊರಿಗೆ ಬಂದು ಇಷ್ಟೆಲ್ಲ ಈಗ ಕೆರೆ ಇರ್ಬೋದು, ಕಲ್ಯಾಣ ಇರ್ಬೋದು, ಕಾಲೇಜು ಶಾಲೆ ಇರ್ಬೋದು, ಪರಿಸರದ ಬಗ್ಗೆ ಇರ್ಬೋದು, ಒಂದು ಊರಲ್ಲಿರ್ತಕ್ಕಂಥ ಅಂತರ್ಜಲ ವೃದ್ಧಿ ಮಾಡ್ತಕ್ಕಂಥದ್ದು ಇರ್ಬೋದು, ಇವೆಲ್ಲದರ ಬಗ್ಗೆ ಮೊನ್ನೆ ಅವನು ಕನ್ಸ್ಕೊಂಡಂತ ಲೈಬ್ರರಿಯನ್ನು ನಾವು ಉದ್ಘಾಟನೆ ಮಾಡಿದ್ವಿ. ಇವೆಲ್ಲವನ್ನ ನೋಡಿದಾಗ ಏನು ಬೆಂಗಳೂರಿನಲ್ಲಿ ನಾವು ವ್ಯವಸ್ಥೆಗಳನ್ನು ನೋಡ್ತೀವಿ, ಅದನ್ನ ನಮ್ಮೂರಿನಲ್ಲಿ ಮಾಡಬಾರದು ಯಾಕೆ ಅಂತಕ್ಕಂಥ ಆಲೋಚನೆ ಇಟ್ಕೊಂಡು ಒಬ್ಬ ಸಾಧಾರಣ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಏನೆಲ್ಲ ಉತ್ತಮ ಕೆಲಸಗಳನ್ನ ಮಾಡ್ಬೋದು ಅಂತಕ್ಕಂಥದ್ದನ್ನ ಮಾಡಿ ತೋರಿಸಿರ್ತಕ್ಕಂಥ ಅವನು ಯಾರಾದ್ರೂ ಇದ್ರೆ ಬಹುಶಃ ಅದು ಸಂತೋಷ. ಆದ್ರೆ ಇವತ್ತು ನಮ್ಮೊಟ್ಟಿಗೆ ಇಲ್ಲ. ಇವತ್ತು ನಾವು ಬಹಳಷ್ಟು ನೋಡ್ತಾ ಇದ್ದೇವೆ, ಇವತ್ತು ಯಾವ ಕ್ಷಣದಲ್ಲಿ ಯಾರಿಗೆ ಏನಾಗತ್ತೆ ಅಂತಕ್ಕಂಥದ್ದು. ಮೊನ್ನೆ ನೀವು ನೋಡಿದ್ರಿ, ನೀವೆಲ್ಲ ನೋಡಿದ್ರಿ, ವಿಮಾನ ಮೇಲಕ್ಕೆ ಎದ್ದು ಮೂವತ್ತೈದು ಸೆಕೆಂಡ್ಗೆ ಕೆಳಗೆ ಬಿದ್ದೋಯ್ತು. ಇನ್ನೂರ ಮೂವತ್ನಾಲ್ಕು ಜನ ವಿಮಾನದಲ್ಲಿ ಇದ್ದವರೆಲ್ಲ ಈ ಲೋಕ ತ್ಯಜಿಸ್ಬಿಟ್ರು. ಅದರಿಂದ ಇವತ್ತು ನಾವು ಊಹಿಸ್ಕೊಳ್ಳೋದಕ್ಕೆ ಮುಂಚಿತವಾಗೇ ನಾವು ಈ ಪ್ರಪಂಚವನ್ನ ಬಿಡ್ತಕ್ಕಂಥ ಸಂದರ್ಭಗಳು ಇವತ್ತು ನಾವು ನೋಡ್ತಾ ಇದ್ದೀವಿ. ಇಂತಹ ಒಂದು ಸಂದರ್ಭದಲ್ಲಿ ಇವತ್ತು ಸಮಾಜದಲ್ಲಿ ಇಷ್ಟು ಮಹಾನ್ನತವಾದಂತಹ ಕೆಲಸಗಳನ್ನ ಸಂತೋಷ್ ಅವರು ಮಾಡಿದ್ದಾರೆ. ಇವತ್ತು ಅವರ ನೆನಪಿನಲ್ಲಿ
ಇವತ್ತು ಅವರ ಸ್ನೇಹಿತರು ಪುಟ್ಟು ಆಂಜನಪ್ಪನವರು, ಅವರ ಮನೆಯವರು ಮತ್ತೆ ಎಲ್ಲ ಅವರ ಜೊತೆ ಒಡನಾಟ ಇದ್ದಂತಹ ಎಲ್ಲ ಸ್ನೇಹಿತರುಗಳೆಲ್ಲ ಸೇರಿ ಇವತ್ತು ಒಂದು ಉತ್ತಮವಾದಂತಹ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು ಇಷ್ಟೇ, ಇವತ್ತು ನಾವೆಲ್ಲರೂ ನಮ್ಮ ಮಕ್ಕಳನ್ನ ವಿದ್ಯಾ ಮಕ್ಕಳ ಒಂದು ಸಾಧನೆಯನ್ನ ಕೊಂಡಾಡ್ತಕ್ಕಂಥದ್ದು ಮತ್ತು ಆ ಸಾಧನೆಯಿಂದ ಸಂತೋಷ ಮತ್ತು ಖುಷಿ ಪಡ್ತಕ್ಕಂಥದ್ದನ್ನು ನೋಡ್ತೇವೆ. ಮಕ್ಕಳು ಬೆಳೀತಿದ್ದಂಗೆ ಉನ್ನತ ವ್ಯಾಸಂಗ ಮಾಡ್ತಾರೆ. ಆ ಉನ್ನತ ವ್ಯಾಸಂಗ ಮಾಡಿದ ಮೇಲೆ ಆ ಮಕ್ಕಳಿಗೆ ಒಂದು ಗೌರವಯುತವಾದಂತ ಒಂದು ಬದುಕು ಕಟ್ಕೊಳ್ಳಿಕ್ಕೆ ಆ ವಿದ್ಯಾಭ್ಯಾಸಕ್ಕೆ ಅನುಗುಣವಾಗಿ ಉದ್ಯೋಗ ಸಿಗ್ಬೇಕು ಅಂತಕ್ಕಂಥದ್ದು ತಂದೆ ತಾಯಿಗಳ ಬಯಕೆ. ಇವತ್ತು ನಾವೆಲ್ಲರೂ ಗ್ರಾಮೀಣ ಪ್ರದೇಶದಲ್ಲಿ ಕೃಷಿಯನ್ನ ಆಧಾರಿತವಾಗಿ ಬದುಕನ್ನ ಕಟ್ಕೊಂಡಿದ್ದೀವಿ. ಎಲ್ಲರೂ ಇವತ್ತು ಇರ್ತಕ್ಕಂಥ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ತೊಂಬತ್ತೊಂಬತ್ತು ಪರ್ಸೆಂಟ್ ಇಲ್ಲಿರೋರೆಲ್ಲರೂ ಕೃಷಿಕ ಕುಟುಂಬಗಳಿಂದ ಬಂದಿರತಕ್ಕಂಥವ್ರು. ಆದ್ರೆ ಇವತ್ತು ನಮ್ಮ ಮಕ್ಕಳೆಲ್ಲ ಇವತ್ತು ವಿದ್ಯಾವಂತರಾಗಿದ್ದಾರೆ. ನಮ್ಮ ಮಕ್ಕಳೆಲ್ಲ ಇವತ್ತು ಬೇರೆ ಬೇರೆ ಕಡೆ ಉದ್ಯೋಗ ಮಾಡ್ತಕ್ಕಂಥವ್ರಾಗಿದ್ದಾರೆ. ಬಹಳಷ್ಟು ಜನ ಇವತ್ತು ವಿದೇಶಗಳಿಗೆ ಹೋಗುವಂತ ಒಂದು ಪರಿಸ್ಥಿತಿ ಮತ್ತು ಹೋಗಿರ್ತಕ್ಕಂಥವ್ರನ್ನು ನೋಡ್ತಾ ಇದ್ದೀವಿ. ಆದ್ರೆ ನಮ್ಮ ದೇಶದ ಜನಸಂಖ್ಯೆ ಇವತ್ತು ಏನು ನೂರ ನಲವತ್ತು ಕೋಟಿ ಏನು ಜನಸಂಖ್ಯೆ ಇದೆ, ಆ ಜನಸಂಖ್ಯೆಗೆ ಅನುಗುಣವಾಗಿ ಇವತ್ತು ನಮ್ಮ ದೇಶದಲ್ಲಿ ವಿದ್ಯಾವಂತರ ಸಂಖ್ಯೆಗೆ ಇವತ್ತು ಉದ್ಯೋಗ ಅವಕಾಶಗಳು ಸಿಗ್ತಾ ಇಲ್ಲ. ಬಹಳಷ್ಟು ಜನ ಉನ್ನತ ವ್ಯಾಸಂಗ ಮಾಡಿ ಇವತ್ತು ಬಂದು ಕೃಷಿಯನ್ನ ಮಾಡಿ ಬಹಳಷ್ಟು ನಷ್ಟ ಹೋಗ್ತಕ್ಕಂಥ, ಬಹಳ ನೋವಿನಲ್ಲಿ ಇರ್ತಕ್ಕಂಥವ್ರನ್ನು ನೋಡ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ನಾವು ಏನು ಇವತ್ತು ಪ್ರಪಂಚ ಯಾವ ರೀತಿ ಬೆಳೀತಾ ಇದೆ, ಪ್ರಪಂಚದಲ್ಲಿ ಯಾವ್ಯಾವ ದೇಶ ಯಾವ ರೀತಿ ಅಭಿವೃದ್ಧಿ ಹೊಂದುತ್ತಾ ಇದೆ, ಇವತ್ತು ಕೈಗಾರಿಕೀಕರಣ ಕೈಗಾರಿಕೀಕರಣನೂ ಆಗ್ಬೇಕು, ಕೃಷಿನೂ ಜೊತೆಯಲ್ಲೇ ನಾವು ಕೊಂಡೊಯ್ಬೇಕು, ಸಮಾನಾಂತರವಾಗಿ ಎರಡು.